ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸ್ ಬಂದು ಒಂದೊಳ್ಳೆ ಟೀ ಕುಡಿತಾ ಇದ್ದೀನಿ. ಶುಗರ್ಲೆಸ್ ಟೀ. ಡಯಟಲ್ಲಿರೋದ್ರಿಂದ ಶುಗರ್ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀವಿ. ಇನ್ನು 9:30ಗೆ ಬಿಚ್ಚಿಬಿಡು, ಖಾಲಿ ಮಾಡ್ಕೊಡ್ತೀವಿ ಅಂದರು. ಖಾಲಿ ಮಾಡೋಕೆ ಬಿಚ್ಚಿದ್ದೀವಿ. ಇಲ್ಲೆಲ್ಲ ನೀರು ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿಸ್ಬೇಕಾದ್ರೂ ವಾಶ್ ಮಾಡಿ ಕ್ಲೀನಾಗಿ ಅನ್ಲೋಡ್ ಮಾಡ್ಕೊತಾರೆ. ಮಹಾರಾಷ್ಟ್ರದಿಂದ ಪಂಜಾಬ್ಗೆ ಲೋಡ್ ಮಾಡ್ಕೊಂಬಂದಿದ್ದು ಬಾಳೆಹಣ್ಣು ನೋಡಿ ಎಷ್ಟು ಕೊಳ್ತೋಗೈತೆ ಅಂತ. ಇದು ಕೊಳ್ತೋಗಿರೋದಲ್ಲ, ಹಣ್ಣಾಗಿರೋದು. ಹಣ್ಣಾಗ್ಬಿಟ್ಟು ಕೊಳ್ತೋಗಿರೋದು ಒಂದಕ್ಕೊಂದು. ತೋರ್ಸಿದ್ನಲ್ಲ ಮಾಲು, ಇದೆಲ್ಲ ಕೊಳ್ತೋಗ್ಬಿಟ್ಟೈತೆ. ಅದ್ರದ್ದೇ ಜಗಳ ಬೆಳಿಗ್ಗೆಯಿಂದ. ಹಾಗಾಗಿ ನಿಧಾನ ಖಾಲಿ ಮಾಡ್ತಾರೆ. ನೋಡೋಣ ಎಷ್ಟೊತ್ತಿಗೆ ಖಾಲಿ ಆಗುತ್ತೆ ಅಂತ. ಟೈಮ್ ಬಂದು ಕರೆಕ್ಟಾಗಿ 1:30. ನಮ್ಮ ಮಾಮ ನಿದ್ದೆ ಬಂತು ಅಂತ ಎಬ್ರಿಸಿದ್ರು. ಎದ್ದು ಇವಾಗ ನಾನು ಗಾಡಿ ಓಡ್ಸೋಕ್ಕೆ ಎತ್ಕೊಂಡೆ. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಗಾಡಿ ಓಡ್ಸೋಣ. ಇಲ್ಲಿ ಬಿಟ್ರೆ ಇನ್ನು ಒಂದು 130-150 ಕಿಲೋಮೀಟ್ರ್ ಐತೆ. 1:30 ಟೈಮು. ಏನಾಗುತ್ತಪ್ಪ ಅಂದರೆ ನಾವು ಕರೆಕ್ಟಾಗಿ ಒಂದೊಂದು ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ಹೆಂಗಂದರೆ ಬೆಳಗ್ಗೆ ಟಿಫನ್ ತಿನ್ಬೇಕಾದ್ರೆ ಒಬ್ರು ಚೇಂಜ್ ಆಗ್ತೀವಿ, ಮತ್ತು ಮಧ್ಯಾಹ್ನ ಊಟಕ್ಕೆ ಒಬ್ರು ಚೇಂಜ್ ಆಗ್ತೀವಿ, ಮತ್ತು ರಾತ್ರಿ ಊಟಕ್ಕೆ ಒಬ್ರು ಚೇಂಜ್ ಆಗ್ತೀವಿ, ಮತ್ತು ಮಿಡ್ ನೈಟ್ ಒಬ್ರು ಚೇಂಜ್ ಆಗ್ತೀವಿ. ಅಂದರೆ ಯಾವ ಥರ ವ್ಯೂ ಇದೆ ನೋಡಿ ಟೋಲ್ದು, ಎಷ್ಟು ಫಾಗಿ ಫಾಗಿ ಆಗಿದೆ ಅಂದರೆ ನೋಡಿ, ಸಖತ್ ಫಾಗ್ ರೋಡಲ್ಲಿ. ಈ ಕಡೆ ಎಲ್ಲ ಬೆಳಗಿನ ಜಾವ ಇನ್ನ ಗಾಡಿ ಓಡ್ಸೋಕ್ಕೆ ಆಗಲ್ಲ, ಅಷ್ಟೊಂದು ಫಾಗ್ ಆಗ್ಬಿಡ್ತದೆ. ಮಿಡ್ ನೈಟ್ 1 ಗಂಟೆಗೇನೆ ಈ ರೇಂಜಿಗೆ ಫಾಗ್ ಐತೆ ನೋಡಿ. ಹರಿಯಾಣದಲ್ಲಿ ಹರಿಯಾಣ ಎಂಟ್ರಿ ಆಗ್ಬಿಟ್ಟಿದೀವಿ ಇವಾಗಲೇ. ನಮ್ಮ ಈ ಟ್ರಿಪ್ನ 5ನೇ ಸ್ಟೇಟ್ ಒಳಗೆ ಎಂಟ್ರಿ ಆಗಿದ್ದೀವಿ, ಹರಿಯಾಣ. ಕರ್ನಾಟಕ ಬಿಟ್ರೆ ನೆಕ್ಸ್ಟು ಮಹಾರಾಷ್ಟ್ರ, MP, Rajasthan, ಮತ್ತು 4ನೇ ಸ್ಟೇಟ್ ಹರಿಯಾಣ. ಕರ್ನಾಟಕ ಸೇರಿಸ್ಕೊಂಡು 5ನೇ ಸ್ಟೇಟ್ ಇದು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗ್ತಾ ಇರೋಣ. ಒಂದೊಳ್ಳೆ ಟೀ ಕುಡಿಬೇಕಿತ್ತು, ನಿದ್ದೆ ಹೋಗ್ಬೇಕು ಅಂದರೆ ಟೀ ಕುಡಿಲೇಬೇಕು. ನೋಡೋಣ, ಯಾವುದು ಅಂಗಡಿ ಇರಲಿಲ್ಲ ಬ್ಯಾಕ್ ಸೈಡು, ಮುಂದೆ ಎಲ್ಲ ನೋಡೋಣ. ಇಲ್ಲಿ ಇದ್ದಂಗಿದೆ. ಲಾಸ್ಟ್ ಟೈಮು ಇಲ್ಲಿ ನಿಲ್ಲಿಸಿ ಟೀ ಕುಡ್ಕೊಂಡು ಹೋಗಿದ್ವಿ, ಇದೇ ಅಂಗಡಿ ಕರೆಕ್ಟ್. ಇವಾಗ ಫ್ಲಾಶ್ ಆಯಿತು. ನಾನು ಸಂದೀಪ್ ಅಂಕಲ್ ಬಂದಾಗ ಕರೆಕ್ಟ್ ಇಲ್ಲೇ ನಿಲ್ಲಿಸಿ ಇಲ್ಲೇ ಟೀ ಕುಡ್ದು ಹೋಗಿದ್ವಿ, ಕರೆಕ್ಟ್ ಇದೇ ಹೋಟ್ಲಲ್ಲೇ. ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸ್ ಬಂದು ಒಂದೊಳ್ಳೆ ಟೀ ಕುಡಿತಾ ಇದ್ದೀನಿ. ಶುಗರ್ಲೆಸ್ ಟೀ. ಡಯಟಲ್ಲಿರೋದ್ರಿಂದ ಶುಗರ್ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀವಿ, ಶುಗರ್ಲೆಸ್ಸೇ ಕುಡಿಯೋದು. ಈಗ ಸದ್ಯಕ್ಕೆ ಟೀ ಕುಡ್ಕೊಂಡು ಇಲ್ಲಿಂದ ಹೊರಡೋಣ. ಆ್ಯಕ್ಚುಲಿ ನಾವು ಸಂಗ್ರೂರಲ್ಲೇ ಖಾಲಿ ಮಾಡಬೇಕಿತ್ತು, 80 ಕಿಲೋಮೀಟ್ರು, 83 ಕಿಲೋಮೀಟ್ರು. ಆಮೇಲೆ ಪಾರ್ಟಿ ಪಟಿಯಾಲಾಗ ಹೋಗಿ ಅಂದ್ರೆ ಅಲ್ಲಿಂದ 13 ಕಿಲೋಮೀಟ್ರ್ ಅಲ್ಲ, ಡೈರೆಕ್ಟ್ ಹೋಗ್ಬಿಡೋಣ ಬಿಡು ಅಂತ ಸುಮ್ಮನೆ. ಸಂಗ್ರೂರ್ ಆಗಿದ್ರೆ ಸ್ಟ್ರೈಟ್ ಹೋಗ್ಬೇಕಿತ್ತು, ಪಟಿಯಾಲ ರೈಟ್ ತೊಗೊಂಡು ಹೋಗ್ಬೇಕಷ್ಟೇ. ಏನು ಎರಡು ಸೇಮ್ ಕಿಲೋಮೀಟ್ರ್ ಆಗುತ್ತೆ, ಹಂಗಾಗಿ ಪಟಿಯಾಲಾಗ ಹೋಗೋಣ ಅಂತ ಸುಮ್ಮನೆ ಆದ್ವಿ. ಆರಾಮಾಗಿ ಹೋಗೋಣ. ಪಾರ್ಟಿ ಹೇಳಿದ ಟೈಮ್ಗೆ ಇನ್ನು ಅಡ್ವಾನ್ಸ್ ಮಂಡಿ ಕೊಡ್ತಾ ಇದೀವಿ 6 ಅವರು. ಆರಾಮಾಗಿ ಹೋಗೋಣ ಬನ್ನಿ. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ರೈತರ ಸ್ಟ್ರೈಕ್ ನಡೀತಾ ಇತ್ತು. ರೋಡೆಲ್ಲ ಕ್ಲೋಸ್ ಮಾಡ್ಕೊಂಡು ಅಡ್ಡ ಇಲ್ಲೇ ಎಲ್ಲ ಮನೆಗಳು ಮಾಡ್ಕೊಂಡು ಇಲ್ಲೇ ಸ್ಟೇ ಆಗಿಬಿಟ್ಟಿದ್ರು. ಈ ಟೈಮ್ ಬರೋ ಅಷ್ಟೊತ್ತಿಗೆಲ್ಲ ಕ್ಲಿಯರ್ ಆಗೈತೆ ನೋಡಿ, ಏನು ಸಮಸ್ಯೆ ಇಲ್ಲ. ಲಾಸ್ಟ್ ಟೈಮ್ ಹಳ್ಳಿಗಳ ಮೇಲೆ ಸುತ್ತ ಹಾಕೊಂಡು ಒಂದು 10 ಕಿಲೋಮೀಟ್ರ್ ಬಂದಿದ್ವಿ. ಲಾಸ್ಟ್ ಟೈಮು ದಾಳಿಂಬೆ ತುಂಬ್ಕೊಂಬಂದಾಗ ಹೋದ ವರ್ಷ ಇದೇ ನವಂಬರ್ ತಿಂಗಳಲ್ಲಿ ನೋಡಿರ್ತೀರ ನೀವು.
ನವೆಂಬರ್ ಫಸ್ಟ್ ವೀಕಲ್ಲೇನೆ ಲಾಸ್ಟ್ ಇಯರು. ಬಟ್ ಈ ವರ್ಷ ಎಲ್ಲ ಕ್ಲಿಯರ್ ಮಾಡಿದ್ದಾರೆ, ಆರಾಮಾಗಿ ಓಪನ್ ಇದೆ ರೋಡ್, ಆರಾಮ್ಸೆ ಹೋಗ್ಬೋದು. ಅಂದರೆ ಹರಿಯಾಣ ಪಂಜಾಬ್ ಬಾರ್ಡ್ರ್ ಕರೆಕ್ಟ್ ಕ್ಲೋಸ್ ಮಾಡಿದ್ರು ರೈತರು ಸ್ಟ್ರೈಕ್ ಮಾಡ್ಕೊಂಡು. ಈ ವರ್ಷ ಎಲ್ಲ ಓಪನ್ ಇದೆ, ಏನು ಸಮಸ್ಯೆ ಇಲ್ಲ ಇವಾಗ. ವಾವ್, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ದಾರೆ ನೋಡಿ ಇಲ್ಲೆಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಸಖತ್ತಾಗಿದೆ ವ್ಯೂ ಮಾತ್ರ, ಬೆಂಕಿ ಅನ್ಕೊಳ್ಳಿ. ಈ ತರ ವ್ಯೂಸ್ ಅಲ್ಲಿ ಗಾಡಿ ಓಡಿಸ್ತಾ ಇದ್ರೆ ಗಾಡಿ ಹೋಗೋದೇ ಗೊತ್ತಾಗಲ್ಲ. ಹೊರಗಿಂದ ತೋರಿಸ್ತೀನಿ ನೋಡಿ ಈಗ ಒಂದ್ಸಾರಿ. ಇಲ್ಲೇನೋ ಲೆಫ್ಟ್ ತಗೊಂಡೋದ್ರೆ ನಾವು ಡೈರೆಕ್ಟ್ ಲುಧಿಯಾನ ಹೋಗ್ತೀವಿ. ಸ್ಟ್ರೈಟ್ ಹೋದ್ರೆ ಸಮಾನ, ಸಮಾನ ಆದ್ಮೇಲೆ ಪಟಿಯಾಲ ನಮಗೆ ಸಿಗೋದು. ಇಲ್ಲೇನೋ ಸ್ಟ್ರೈಟ್ ಹೋಗಿ ಲೆಫ್ಟ್, ಇಲ್ಲೇನೋ ಲೆಫ್ಟ್ ತೊಗೊಂಡೋಗಿದ್ರೆ ಸೀದಾ ಲುಧಿಯಾನಾಗ ಹೋಗ್ತಾ ಇದ್ವಿ ನಾವು. ಲಾಸ್ಟ್ ಟೈಮ್ ಬಂದಿದ್ದು ಇದೇ ರೂಟಲ್ಲ, ಬಟ್ ಈ ಸಾರಿ ಈ ರೂಟಲ್ಲಿ ಹೋಗ್ತಾ ಇದೀವಿ ಪಟಿಯಾಲಾಗೆ. ಇವಾಗ ಪಂಜಾಬಲ್ಲೆಲ್ಲ ಭತ್ತದ ಸೀಸನ್ನು, ಹಂಗಾಗಿ ನೋಡ್ಬೋದು ಗಾಡಿಗಳು ಹೆವಿ ಓವರ್ಲೋಡ್ ಆಗ್ತಾರೆ ಇಲ್ಲೆಲ್ಲ. ಓವರ್ಲೋಡ್ ಹಾಕೊಂಡು ಹೊಡಿತಾರೆ ಭತ್ತ ಇಲ್ಲೇ ಲೋಕಲ್ ಎಲ್ಲ ಮಿಲ್ಗಳಿಗೆ, ರೈಸ್ ಮಿಲ್ಗಳಿಗೆ ಅವಕ್ಕೆಲ್ಲ. ಹೆವಿ ಗಾಡಿಗಳು, ಹೆವಿ ಗಾಡಿಗಳು ಅಲ್ಲಲ್ಲ ನಿಂತ್ರವೆಲ್ಲ ನೋಡ್ಬೋದು. ನೈಟ್ ಜಾಸ್ತಿ ಓಡ್ಸಲ್ಲ ಇಲ್ಲಿ ಜನ ಗಾಡಿ. ಮೇನ್ ರೋಡಿಂದ ಸರ್ವಿಸ್ ರೋಡ್ ತಣಂಗಾಯ್ತು. ಯಾಕೆ ಅನ್ನೋದು ನೋಡಿ, ಇದು ಏನ್ ಅನ್ಕೊಂಡಿದೀರಾ ಇದನ್ನ? ಏನ್ ನೋಡಿ ಗೆಸ್ ಮಾಡಿ. ಟ್ಯಾಕ್ಟ್ರ್ ಗುರು, ಟ್ರ್ಯಾಕ್ಟ್ರಲ್ಲಿ ಆ ರೇಂಜಿಗೆ ಲೋಡ್ ಮಾಡಿದ್ದಾರೆ. ಓ ಹೋ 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 ಹೋ, ಎಡವಟ್ಟಾಯ್ತು, ಗಾಡಿ ಪಾಸ್ ಆಗಲ್ಲ ಇದು. ಟ್ರ್ಯಾಕ್ಟ್ರನಿಂದ ನಾನು ಇಲ್ಲಿ ಬಂದು ಲಾಕಾದೆ. ನಾನು ರಿವರ್ಸ್ ಹೋಗ್ತಾ ಇದೀನಿ ನೋಡಿ. ಅವ್ರು ಬುದ್ಧಿವಂತರಾದ್ರು, ಅವ್ರು ರೈಟ್ ಸೈಡ್ ಟ್ರ್ಯಾಕ್ ಎಳ್ಕೊಂಡು ಹೋಗ್ಬಿಟ್ಟು ಬುದ್ಧಿವಂತರಾಗಿ ಹೋದ್ರು. ನಾನು ಈ ಕಡೆ ಬಂದು ಮಂಗ ಆದೆ. ಆಲ್ಮೋಸ್ಟ್ ಅನ್ಲೋಡಿಂಗ್ ಪಾಯಿಂಟ್ಗೆ ರೀಚ್ ಆಗಿದ್ದಾಯ್ತು ನೋಡಿ. ಇನ್ನು 3 ಕಿಲೋಮೀಟರ್ ಇದೆ ಅಷ್ಟೇ, ಇನ್ನು 3 ಕಿಲೋಮೀಟರ್ ಆಯ್ತು, ಹೋಗ್ಬಿಡೋಣ. ಅಲ್ಲಿಗೆ ಹೋಗೋಕಿನ್ನ ಮುಂಚೆ ಪಾರ್ಟಿ ಫೋನ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ಪಾರ್ಟಿಗೆ ಫಸ್ಟ್ ಫೋನ್ ಮಾಡೋಣ. ಇಲ್ಲೇ ಜಾಗ ಇದೆ, ಇಲ್ಲೇ ಹಾಕ್ಬಿಡೋಣ. ಇಲ್ಲೇ ಸೈಡ್ಗೆ ಹಾಕಿ ಪಾರ್ಟಿಗೆ ಫೋನ್ ಮಾಡ್ಕೊಂಡು ಆಮೇಲೆ ಇಲ್ಲಿಂದ ಹೊರಡೋಣ ಬನ್ನಿ.
हेलो।
हेलो,
हेलो, हाँ जी, हेलो।
आप बस जी पहुंच गए इधर पटियाला। हाँ, अभी मेरे को 3।
सर, यहाँ गेट में ना गाड़ी 10 ton है, बोल रहा 10 ton है वहाँ पे।
हाँ, हेलो,
गेट पे, मंडी के गेट पे आपसे वजन गाड़ी का वजन पूछेंगे तो बोल रहा 10 ton है।
10 ton है, ठीक है ठीक है ठीक है ठीक है।
हाँ, 11 ton बोल रहा, चलो 11 ton बोल।
11 ton बोलो, ठीक है ठीक है। सीधा अंदर आने का, अंदर आने का ना,
हाँ हाँ, मंडी के अंदर आना है।
ठीक है ठीक है ठीक है भैया। दुकान का ना नंबर और नाम कुछ?
सोने किला बाजार, SKB।
क्या?
SKB, SKB।
SKB, ठीक है ठीक है ठीक है।
SKB ಅಂಗಡಿ ಹತ್ರ ಹೋಗ್ಬೇಕಂತೆ ಮಾರ್ಕೆಟ್ ಒಳಗೆ. ಇಲ್ಲಿಂದ 3 ಕಿಲೋಮೀಟರ್ ಐತೆ ಕರೆಕ್ಟಾಗಿ ಹೋಗೋಣ. ಇಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ತೊಗೊಂಡು ಹೋಗ್ಬೇಕಷ್ಟೆ. ಬನ್ನಿ ಹೊರಡೋಣ ಇಲ್ಲಿಂದ. ಇದೇ ಮಾರ್ಕೆಟ್ ಒಳಗೆ ಹೋಗ್ಬೇಕಾಗಿರೋದು. ಮುಂದೆ ಹೋಗಿ ಕಾಟ ಮಾಡಿಸ್ಕೊಂಬ ಅಂತ ಹೇಳೋರೆ. 300 ಮೀಟ್ರ್ ಹೋಗಿ ಕಾಟ ಮಾಡಿಸ್ಕೊಂಬಂದು ಮಾರ್ಕೆಟ್ ಒಳಗೆ ಹೋಗೋಣ. ಹಿಂದೆ ಹೋಯ್ತು ಆಲ್ರೆಡಿ ಮಾರ್ಕೆಟು. ಕಾಟ ಹತ್ರ ಬಂದು ಕಾಟ ಮಾಡಿಸಿದ್ದಾಯ್ತು. ನಮ್ಮ ರಾಕಿನೇನು ಎಬ್ರಿಸ್ಲಿಲ್ಲ, ಹಂಗೆ ಕಾಟ ಮಾಡಿಸ್ದೆ. ಇನ್ನೇನು ಡಿಫ್ರೆನ್ಸ್ ಏನು ಅಷ್ಟೇನು ಆಗಲ್ಲ ಅಂತ. ಇನ್ಯಾರಿಗೂ ಹಿಂಗೆ ರೋಡಿಗೆ ನಿಲ್ಲಿಸ್ಬಿಟ್ಟು ಅವ್ನ ಗಾಡಿ. ಹೌದಾ, ಆಗುತ್ತೆ ಆಗುತ್ತೆ. ಬನ್ನಿ ಇಲ್ಲಿಂದ ಸೀದಾ ಮಾರ್ಕೆಟ್ ಒಳಗೆ ಹೋಗೋಣ. 24 ton 850 kg ಬಂದೈತೆ. ನಮ್ಮ ರಾಕಿನ 50 kg ತಗೋದು 24 ton 800 kg ಐತೆ. ಅಲ್ಲಿ ಮೋಸ್ಟ್ಲಿ ಅಷ್ಟೇ ಬಂದಿತ್ತು ಅನ್ಸುತ್ತೆ. ಅಂತೂ ಇಂತೂ ಪಟಿಯಾಲ ಮಾರ್ಕೆಟ್ ಒಳಗೆ ಬಂದು ಎಂಟ್ರಿ ಗಿಂಟ್ರಿ ಎಲ್ಲ ಮಾಡಿ ಸೀದಾ ಒಳಗೆ ಬಂದಿದ್ದಾಯ್ತು. ಕೋಲ್ಡ್ ಸ್ಟೋರ್ಗೆ ಹೋಗ್ಬೇಕಂತ ಲಾಸ್ಟಲ್ಲಿ ರೈಟ್ ಸೈಡ್ಗಿರ ಹೋಗಿ ಅಂತ ಹೇಳಿದ್ರು. ಹೋಗೋಣ ಸೀದಾ ಕೋಲ್ಡ್ ಸ್ಟೋರ್ ಹತ್ರ ಹೋಗಿ ಗಾಡಿ ಹಾಕಿ ಮಲ್ಕೊಳೋದೆ. ಬೆಳಗ್ಗೆ ಮಾಡ್ತಾರೆ ಅನ್ಸುತ್ತೆ ಖಾಲಿ, ಮೋಸ್ಟ್ಲಿ 6 ಗಂಟೆ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಒಂದು 4:15ಗೆ ರೀಚ್ ಆಗಿದ್ದೀವಿ. ಫೈನಲ್ ಆಗಿ ಸೀದಾ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗಿದ್ದಾಯ್ತು. ಬಂದರು ನೋಡ್ಬೋದು ಫಾಗ್ ಎಷ್ಟೈತೆ ಅಂತ. ಇದೇ ನೋಡಿ ಸೋನಿ ಕೇಲೆ ಅಂತ ಐತಲ್ಲ, ಇದೇನೆ. ಇಲ್ಲೇ ಅನ್ಲೋಡ್ ಆಗೋದು ಗಾಡಿ. ಅವ್ರು ಯಾರನ್ನ ಇದ್ರೆ ಮಾತಾಡ್ಸ್ಕೊಂಡು ಬರೋಣ ಬನ್ನಿ ಹೋಗಿ. ಕರೆಕ್ಟಾಗಿ ಅನ್ಲೋಡ್ ಆಗೋ ಪಾಯಿಂಟ್ಗೆ ಗಾಡಿನ ರಿವರ್ಸ್ ಹಾಕ್ಬಿಟ್ಟು ಹಗ್ಗ ಎಲ್ಲ ಬಿಚ್ಚಾಕಿದ್ದೀವಿ. ತಾಟ್ಪಲ್ ಬಿಚ್ಚೋಣ ಅಂದರೆ ಅವ್ರು ಬೇಡ, ಮಧ್ಯಾಹ್ನ ಮೇಲೆ ಖಾಲಿ ಮಾಡೋದು, ಆರಾಮಾಗಿ ಮಲ್ಕೊಂಬಿಡಿ, ನಿದ್ದೆ ಇಟ್ಕೊಂಡ್ ಬಂದಿದ್ದೀರಾ ಅಂತ ಹೇಳಿದ್ರು. ಹಂಗಾಗಿ ಹಗ್ಗ ಎಲ್ಲ ಸುತ್ತಿದ್ದೀವಿ, ತಾಟ್ಪಲ್ ಹಂಗೆ ಇರುತ್ತೆ. ಅವ್ರು ಬಂದು ಯಾವಾಗ ಅನ್ಲೋಡ್ ಮಾಡ್ತೀವಿ ಅಂತಾರೋ ಅವಾಗ ಗಾಡಿಲ್ಲ ತಾಟ್ಪಲ್ ತೆಗಿಯೋಣಂತೆ. ನಮ್ಮ ರಾಕಿ ಮಮ್ಮೆಲ್ಲ ಹಗ್ಗ ಸುತ್ಕೊಂಡ್ಮೇಲೆ ಆ ಕೆಳಗೆಲ್ಲ ಬಿಚ್ಕೊಟ್ಟೆ. ಟೋಟಲ್ ಆಗಿ ನಮ್ಮ ಡೆಸ್ಟಿನೇಷನ್ ರೀಚ್ ಆಗಿದೆ. ಕಿಲೋಮೀಟರ್ ನೋಡಿ ಎಷ್ಟು ಹೊಡೆಯುತ್ತೆ ಗಾಡಿ ಅಂತ. ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ದಾಗಿಂದ 1794.5 ಕಿಲೋಮೀಟ್ರ್ ಹೊಡೆಯುತ್ತೆ. ಅರೌಂಡ್ 1800 ಕಿಲೋಮೀಟ್ರ್ ಟ್ರಿಪ್ಪು ಕಂಪ್ಲೀಟ್ ಮಾಡಿದ್ದೀವಿ. ಮೊನ್ನೆ ನೈಟ್ ಎಷ್ಟೊತ್ತಿಗೆ ಮ್ಯಾಮ್ ಬಿಟ್ಟಿದ್ದಲ್ಲಿ? 1 ಗಂಟೆ ಊಟ ಮಾಡಿಬಿಟ್ಟಾಗಲ್ಲ, 1 ಗಂಟೆ.
ನೈಟು.
ಇವಾಗ ಟೈಮು 4:30, 4:15, 4 ಗಂಟೆನೇ ಇಡೀ. ಅಲ್ಲಿಗೆ 48, 51 ಅವರಲ್ಲಿ ನಮ್ಮ ಟ್ರಿಪ್ನ ಕಂಪ್ಲೀಟ್ ಮಾಡಿದ್ದೀವಿ. ಅದು ಆರಾಮಾಗೇ ಬಂದ್ವಿ. ಡೇ ಹೊತ್ತು ನಮ್ಗೆ ರೋಡ್ ಐಸ್ ಆಗಲಿಲ್ಲ, ನೈಟ್ ಹೊತ್ತು ಹೊಡೆದಿರೋದೆ ಗಾಡಿ ಸರಿಯಾಗಿ. ಇವತ್ತು ನೈಟು ಅಷ್ಟೇ. ಕತ್ಲಾದಾಗ ಎಷ್ಟಿತ್ತು ಮ್ಯಾಮ್? 420 ಕಿಲೋಮೀಟ್ರ್ ಇತ್ತಲ್ಲ 6 ಗಂಟೆ 7 ಗಂಟೆ ಟೈಮಿಗೆ.
ಇನ್ನ ಬಾಕಿನಾ?
ಹ್ಞೂ,
ಏ ಇಲ್ಲ, ಇನ್ನೂ ಜಾಸ್ತಿ.
ಹೊಡೆದಾಕ್ಬಿಟ್ಟಿದ್ದೀವಿ ನೈಟ್. ನೈಟ್ ಸಖತ್ತಾಗಿ ಓಡುತ್ತೆ ಗಾಡಿ ಮಾತ್ರ.
ನೈಟ್ ಹೊತ್ತು ಜರ್ನಿ ಸಾಕಾಯ್ತು.
ಲೈಲ್ಯಾಂಡು ನೈಟ್ ಹೊತ್ತು ಸಖತ್ತಾಗಿ ಓಡುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸದ್ಯಕ್ಕೆ ಟೈಮ್ ಬಂದು 9 ಗಂಟೆ. ಒಂದು ಮಾರ್ಕೆಟ್ ರೀಚ್ ಆಗಿದ್ವಿ. ಯಾವ್ದಿದು ಅಂದರೆ Patiala APMC market, new sabzi mandi ಪಟಿಯಾಲದಲ್ಲಿ ಇವಾಗ ಸದ್ಯಕ್ಕೆ. ಏನಪ್ಪ ಪ್ಲಾನಿಂಗ್ ಅಂದರೆ ಬೆಳಗ್ಗೆ ಹೋಗಿ ಇಲ್ಲೇ ಮಾರ್ಕೆಟ್ ಅಲ್ಲ, ಮಾರ್ಕೆಟ್ಗೆ ಬಂದರೆ ಟೆನ್ಷನ್ ಇರಲ್ಲ, ಸೊಪ್ಪು ಎತ್ಕೊಂಬರೋಣ ಅಂತ ಹೋಗಿದ್ವಿ. ಬಟ್ ಯಾರು ಕೊಡಲಿಲ್ಲ, ದುಡ್ಡು ಕೊಟ್ಟು ತಗೊಂಬಂದ್ವಿ.
ಪಾಪ ಅವ್ರಿಗೆ ಅವರೇ
ಹಂಗಲ್ಲ ಮಾಮ, ಈ ದೊಡ್ಡ ದೊಡ್ಡ ಮಂಡಿಗಳು ಇರ್ತಾವಲ್ಲ, ಅಲ್ಲೋಗಿ ಕೇಳಿದ್ರೆ ಕೊಡ್ತಾರೆ, ಅಡುಗೆ ಮಾಡ್ಕೊಬೇಕು ಲಾರಿಯವ್ರು ಕೊಡ್ರಿ ಅಂದ್ರೆ. ನಾನು ಹಂಗಾಗಿ ಐಡಿಯಾ ಮಾಡ್ಕೊಂಡು ಹೋದೆ. ಇಲ್ಲಿ ದೊಡ್ಡ ಮಂಡಿಗಳೆಲ್ಲ ರಜೆ ಇವತ್ತು, ಭಾನುವಾರ ಅಲ್ಲ ರಜೆ ಇವತ್ತೆಲ್ಲ.
ಎಲ್ಲ ದೊಡ್ಡ ಮಂದಿಗಳು
ಹಂಗಾಗಿ ಆ ಕಡೆ ಲಾಸ್ಟಲ್ಲಿ ಸೊಪ್ಪು ಇಟ್ಕೊಂಡು ಮಾರ್ತಾ ಇದ್ರು. ಅವ್ರ ಹತ್ರ ಹೋಗಿ ಒಂದು ಪಾಲಕ್ ಒಂದು ಮೆಂತೆ ತೊಗೊಂಬಂದ್ವಿ. ಈಗ ಮೆಂತೆ ರೈಸ್ ಮಾಡ್ಕೊಂತೀವಿ, ಮಧ್ಯಾಹ್ನಕ್ಕೆ ಉಳ್ ಸೊಪ್ಪು ಮಾಡ್ಕೊಂತೀವಿ ಮಧ್ಯಾಹ್ನ ಸಂಜೆಗೆ. ಇವತ್ತಿನೇನು ಭಾನುವಾರ ಲೋಡು ಆಗಲ್ಲ, ಖಾಲಿ ಮಾಡ್ಕೊಂಡು ಎಲ್ಲ ಅಷ್ಟೇ ಆಗೋದು ಅಷ್ಟೇ ಇವತ್ತು ಪ್ಲಾನಿಂಗ್ಸು. ಟೈಮ್ ಇನ್ನ 9:30, 9:30ಗೆ ಬಿಚ್ಚಿಬಿಡು, ಖಾಲಿ ಮಾಡ್ಕೊಡ್ತೀವಿ ಅಂದರು. ಖಾಲಿ ಮಾಡೋಕೆ ಬಿಚ್ಚಿದೀವಿ. ಇಲ್ಲೆಲ್ಲ ನೀರು ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿಸ್ಬೇಕಾದ್ರೂ ವಾಶ್ ಮಾಡಿ ಕ್ಲೀನಾಗಿ ಅನ್ಲೋಡ್ ಮಾಡ್ಕೊತಾರೆ, ಕ್ರೇಟ್ಗೆ ಇಳಿಸ್ಕೊಂತಾರೆ. ಇದೆಲ್ಲ ವೇಸ್ಟು, ಇದೆಲ್ಲ ಗಾಡಿಗೆ ಬಿಡ್ತಾರೆ. ನಾವೇ ಆಮೇಲೆ ತಗೊಂಡೋಗಿ ಹೊರಗೆ ಬಿಸಾಕ್ಬೇಕು. ಅದೇ ಹಿಂಸೆ ಬೆಳಕಾಯ್ದು. ಮೆಂತೆ ಬಾತೆಲ್ಲ ರೆಡಿಯಾಗಿದ್ದಾಯ್ತು, ತೋರಿಸ್ತೀನಿ ನಿಮಗೆ ಹೆಂಗಾಗೈತೆ ಅಂತ. ಟೇಸ್ಟ್ ಏನು ಮಾಡೋಕ್ಕಾಗಲ್ಲ, ನೋಡಿ ಹೇಳಿ ಹೆಂಗೈತೆ ಅಂತ. ಓಪನ್ ಮಾಡುವ ನೀನೇ ಇವತ್ತು ನಿನ್ ಕೈ ಯಾರು. ವಾವ್,
ಅದೇನು ಏಲಕ್ಕಿ ಮೇಕ್ ಬಂದ್ಬಿಟ್ಟು
ಅವು ಏಲಕ್ಕಿ ಹಂಗೆ ಮೇಲಕ್ಕೆ ಬರ್ತವೆ. ವಾವ್ ವಾವ್ ವಾವ್, ನೋಡಿ ಯಾವ ಥರ ಇದೆ ನಮ್ಮ ಬಾತ್. ಅಕ್ಕ ತಟ್ಟೆಗೆ. ಮಹಾರಾಷ್ಟ್ರದಿಂದ ಪಂಜಾಬ್ಗೆ ಲೋಡ್ ಮಾಡ್ಕೊಂಬಂದಿದ್ದು ಬಾಳೆಹಣ್ಣು ನೋಡಿ ಎಷ್ಟು ಕೊಳ್ತೋಗೈತೆ ಅಂತ. ಇದು ಕೊಳ್ತೋಗಿರೋದಲ್ಲ, ಹಣ್ಣಾಗಿರೋದು. ಹಣ್ಣಾಗ್ಬಿಟ್ಟು ಕೊಳ್ತೋಗಿರೋದು, ಒಂದಕ್ಕೊಂದು ಪ್ರೆಸ್ ಆಗಿಬಿಟ್ಟು ಇನ್ನು ಸ್ವಲ್ಪ ಇದೆ, ಆಲ್ಮೋಸ್ಟ್ ಖಾಲಿ ಆಗಿ ಬಂತು. ಇಷ್ಟು ಮಾಲ್ ಕೊಳ್ತೋಗೈತೆ. ಇದನ್ನೆಲ್ಲ ಏನು ಮಾಡಬೇಕು ಏನೋ ಗೊತ್ತಾಗ್ತಿಲ್ಲ. ಅವ್ರು ಗಾಡಿಲೇ ಬಿಡ್ತಾರೆ, ಕೊನೆಗೆ ನಾವೇ ತೆಗ್ದಾಕ್ಬೇಕು ಇದನ್ನ. ಅದೇ ಹಿಂಸೆ ನೋಡಿ. ಈ ಮಾಲೆಲ್ಲ ಚೆನ್ನಾಗೈತೆ, ಬಟ್ ಒಂದು ಹಣ್ಣಾದರೆ ಸುತ್ತಮುತ್ತ ಇರೋ 10 ಹಣ್ಣು ಹಣ್ಣಾಗ್ತವೆ ಇಲ್ಲಿ ಬಾಳೆಕಾಯಿ. ಹಂಗೆ ಅದೇ ಸಮಸ್ಯೆ ನಮಗೆ, ಏನು ಮಾಡೋಕ್ಕಾಗಲ್ಲ. ಇಷ್ಟೊಂದು ವೇಸ್ಟ್ ಆಗೈತೆ. ಇದನ್ನೆಲ್ಲ ಏನು ತಗೊಂತಾರೋ ಇದು ಗಾಡಿಲೇ ಬಿಡ್ತಾರೋ ಒಂದು ಗೊತ್ತಾಗ್ತಿಲ್ಲ. ಗಾಡೀಲಿ ಬಿಟ್ಟರೆ ನಮಗೆ ಸಮಸ್ಯೆ, ತೊಗೊಂಡ್ರೆ ಒಳ್ಳೇದು. ಈಗ ತೋರ್ಸಿದ್ನಲ್ಲ ಮಾಲು, ಇದೆಲ್ಲ ಕೊಳ್ತೋಗ್ಬಿಟ್ಟೈತೆ. ಅದ್ರದ್ದೇ ಜಗಳ ಬೆಳಿಗ್ಗೆಯಿಂದ. ಹಾಗಾಗಿ ನಿಧಾನ ಖಾಲಿ ಮಾಡ್ತಾರೆ, ನೋಡೋಣ ಎಷ್ಟೊತ್ತಿಗೆ ಖಾಲಿ ಆಗುತ್ತೆ ಅಂತ. ಟೈಮ್ ಬಂದು 7 ಗಂಟೆ ಆಗ್ತೈತೆ. ಇಲ್ಲಿಂದ ಸುಮಾರು 1.5 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ವೀಡಿಯೋ ಅಪ್ಲೋಡ್ ಮಾಡಿ ಬಂದೆ ಇವತ್ತು. ನೆಟ್ವರ್ಕ್ ಇಶ್ಯೂ ತುಂಬ ಇತ್ತು ಇಲ್ಲಿ, ಹಾಗಾಗಿ ಸಿಕ್ಕಾಪಟ್ಟೆ ದೂರ ನಡ್ಕೊಂಡು ಹೋಗಿ ಬಂದಿದ್ದಾಯಿತು. ಸುಸ್ತಾಗಿ ಒಂದು ಬಾಟ್ಲಿ ನೀರು ಕೂಡ ಕುಡ್ಕೊಂಬರ್ತಾ ಇದ್ದೀನಿ. ಏನು ಮಾಡ್ತೀರಾ ನೋಡಿ, ಇದೆ ಮಾರ್ಕೆಟು. ವೀಡಿಯೋಗೋಸ್ಕರ ಇಷ್ಟೆಲ್ಲ ಮಾಡ್ಬೇಕೇನು ಮಾಡೋಂಗಿಲ್ಲ. ನೈಟ್ ಆದರೂ ಇನ್ನೂ ಗಾಡಿ ಖಾಲಿ ಮಾಡ್ತಾನೆ ಇದ್ದಾರೆ. ಎಷ್ಟೊತ್ತಿಗಾಗುತ್ತೋ ಇನ್ನೂ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಲು. ಇದೆಲ್ಲ ನೈಟ್ ಮಾರ್ಕೆಟ್ ಸಬ್ಜಿದಿಲ್ಲಿ, ಹಾಗಾಗಿ ಎಲ್ಲ ಇಟ್ಕೊಂಡಿದ್ದಾರೆ. ಗಾಡಿ ಮೇಲೆಲ್ಲ ಹಾಕಿದ್ದಾರೆ ಎಲ್ಲ. ಇದನ್ನೆಲ್ಲ ನಾವು ಕ್ಲೀನ್ ಮಾಡ್ಬೇಕು ಇವಾಗ, ಅದಿರೋದು ನಮಗೆ ಸಮಸ್ಯೆ. ಪಾರ್ಟಿ ಹೋಗ್ಬಿಟ್ಟು ಕಾಟ ಮಾಡಿಸ್ಕೊಂಡ್ ಬನ್ನಿ ಅಂದ. ಅಲ್ಲಿಂದ ಬಂದ್ವಿ, ಕಾಟ ಮಾಡಿಸ್ಕೊಂಡು ವಾಪಸ್ ಹೋಗ್ತಾ ಇದೀವಿ ಮಂಡಿ ಹತ್ರ. ಏನು ಹೆಚ್ಚು ಕಮ್ಮಿ ಒಂದು 2 ton ಮಾಲ್. ಎಷ್ಟಿತ್ತು ಮಾಮ್ ವೆಯ್ಟ್ ನೋಡ್ದ, ಚೆಕ್ ಮಾಡ್ದೆ ನೋಡಿದ್ರಾಗ ಹೆಚ್ಚು ಕಮ್ಮಿ ತುಂಬಾನೇ ಮಾಲ್ ಕೊಳ್ತೋಗ್ಬಿಟ್ಟೈತೆ. ಫುಲ್ ಹೆವಿ ಡ್ಯಾಮೇಜ್ ಬಂದೈತೆ. ನೋಡು ಲೈಟ್ ಹಾಕ್ತಿದ್ದಾರೆ. ಎಷ್ಟಾಯ್ತೆ ಖಾಲಿ ಗಾಡಿ?
ನೆಟ್ ರೈಟು 12.5.
12.5 ಅಂದ್ರೆ 14.5 ಇದ್ದಿದ್ದು 2 ton waste ಬಂದಿರೋದು. ಎಷ್ಟು ಹೇಳಿ? 2 ton ಬಾಳೆಹಣ್ಣು ಕೊಳ್ತೋಗಿರೋದು. ಅದು ಇನ್ನೂ ಏನೇನು ಮಾತಾಡ್ಕೊಂತಾರೋ ಅವ್ರವ್ರ ಪಾರ್ಟಿಗಳು ನೋಡೋಣ ಬನ್ನಿ. ಸೀದಾ ಇವಾಗ ಅಂಗಡಿ ಹತ್ರ ಹೋಗೋಣ. ಫಸ್ಟು ಗಾಡಿ ಎಲ್ಲ ಖಾಲಿ ಆಗಿದ್ದಾಯ್ತು, ನೋಡ್ಬೋದು ಪೂರ್ತಿ ಖಾಲಿ ಆಗೈತೆ. ಏನು ಖಾಲಿ ಆಗೈತೆ, ವಾಸನೆ ಬರ್ತಾಯಿತ್ತು ಗುರು ಇದು. ಇದನ್ನೆಲ್ಲ ಹೆಂಗ್ ಮಾಮ್ ತೆಗ್ದಾಕದ್ ಬೆಳಿಗ್ಗೆ ನಾವು?
ಬೆಳಗ್ಗೆ ಆಗಲ್ಲಪ್ಪ, ಇವಾಗ ತೆಗ್ದಾಕ್ಬಿಡ್ಬೇಕು.
ಇವಾಗ ಎಲ್ಲಿ ತೆಗ್ದಾಕ್ತೀಯಾ?
ಇಲ್ಲೇ ಎಲ್ಲಾರ ಮಾರ್ಕೊಂಡ್ಬೇಕು.
ಆ ಕಡೆ ಸೈಡ್ಗೆ ಹಾಕ್ಬಿಡೋಣ.
ಸೈಡ್ಗೆ ಹಾಕ್ಬಿಟ್ಟು ಎಲ್ಲಾರ ಸಂದಿಗೆ ಬಿಡ್ಬೇಕು. ಇಲ್ಲಾಂದ್ರೆ ಇಲ್ಲೇ ಹಂಗ ಹೊಂಟೋಗ್ಬಿಟ್ಟು
ಹೆಂಗ್ ತಳ್ತೀಯ ಇದನ್ನ?
ಹೆಂಗ್ ತಳ್ತಿ ಇದನ್ನ 17?
वो किधर
ये किधर डालने का?
ये किधर डालेगा?
इधर किधर पीछे लगा डाल सकता है?
नहीं, ये आप देखो जहाँ डालना हो।
नहीं, वो साइड पे जगह है ना लास्ट में इधर।
यहाँ मंडी में नहीं डाल सकते।
अरे यार, किधर डालने का इसको?
वहाँ जंगल जंगल में डाल देना।
ಇಲ್ಲೊಂದು ಸ್ವಲ್ಪ ಇದೆ ನೋಡಿ, ಇದು ಚೆನ್ನಾಗಿರೋದು ಸ್ವಲ್ಪ ಎತ್ಕೊಂಡಿದ್ದಾರೆ, ಕೊಳ್ತಿರೋದೆಲ್ಲ ಇದ್ರಾಗೆ ಬಿಟ್ಬಿಟ್ಟವ್ರೆ. ಇದನ್ನ ಕ್ಲೀನ್ ಮಾಡೋದೇ ನಮ್ಮ ಚಾಲೆಂಜ್ ಇವಾಗ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಮ್ಯಾಮ್, ಇದನ್ನ ತುಬ್ಬೋದು ಹೆಂಗೆ ಹೊರ ಕೈಯಾಗೆ ಎತ್ತಾಕ್ಬೇಕಾ?
ಕೈಯಾಗೆ ತಾಕಬೇಕು, ತಗ್ಬೇಕು, ಏನು ಮಾಡಕ್.
ಆ ಬ್ಯಾಕ್ ಸೈಡ್ ಬಿದ್ದಿರೋದನ್ನೆಲ್ಲ ಬೆಳಗ್ಗೆ ನೋಡ್ಕೊಳ್ಳೋಣ ಅಂತ, ಅದೇ ಕೊಳ್ತಿರೋ ಬಾಳೆಕಾಯ್ದೆಲ್ಲ ಬೆಳಗ್ಗೆ ನೋಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡು ಬಂದು ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ. ನೋಡ್ಬೋದು, egg rice, white egg rice ಮಾಡಿದ್ವಿ. White egg rice.
White egg rice ಇನ್ನೆಂಗ್ ಎಗ್ ರೈಸಲ್ಲಿ ಎಷ್ಟು ಥರ ಕಲರ್
ಹ್ಞೂ, ಎಗ್ ರೈಸಲ್ಲಿ ಎರಡು ಥರ ಸಿಗುತ್ತೆ ಮಾಮೂಲಿ ಮಸಾಲೆ ಎಗ್ ರೈಸ್ ಬೇರೆ, ವೈಟ್ ಎಗ್ ರೈಸ್ ಬೇರೆ.
ಹೌದಾ?
ಹ್ಞೂ, ಇದು ವೈಟ್ ಎಗ್ ರೈಸ್ ನಾವು ಮಾಡಿರೋದು.
ಹೊಸ ವಿಷಯ.
ಹ್ಞೂ ಮಾಮ್, ನಮ್ಮ ಕಡೆ ಎಲ್ಲ ಸಿಗುತ್ತೆ, ನಿಮ್ಮ ಕಡೆ ಏನು ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಸಿಗುತ್ತೆ
Oh my God, really?
ನಿಜವಾಗ್ಲು. ನಾವು ಎಷ್ಟು ಸರಿ ವೈಟ್ ಎಗ್ ರೈಸ್ ಆರ್ಡರ್ ಮಾಡ್ಕೊಂಡ್ ತಿಂತೀರ? ಒಳ್ಳೆ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲ್ಕೊಳೋದು. ಊಟ ಆದಮೇಲೆ ಹೇಳ್ತೀನಿ ಎಲ್ಲಿಗೆ ಏನು ಎತ್ತ ನೆಕ್ಸ್ಟ್ ಪ್ಲಾನ್ಸು ಅಂತ. ಕರೆಕ್ಟಾ ಮ್ಯಾಮ್? ಊಟ ಮಾಡು. ಆ ಬಾಡ್ಲಿ ನಿಂದನ ಇಷ್ಟ ನಂದು ಇವತ್ತು ನನ್ನ ಪಾಲು.
Yo, oh my, oh ಸುಮ್ಮನೆ ಸುಮ್ಮನೆ.
ಹ್ಞೂ, ಒಳ್ಳೆ ಊಟ ಎಲ್ಲ ಮಾಡಿದ್ದಾಯ್ತು. ಇವಾಗ ಏನಪ್ಪ ಪ್ಲಾನಿಂಗು, ಏನು ಕತ್ತೆ, ಎಲ್ಲಿಗೆ ಹೋಗೋದು ಏನು ಅಂದರೆ, ಏನು ಮ್ಯಾಮ್ ಎಲ್ಲಿಗೋಗೋಣ?
Ladakh Ladakh
Ladakh, off to Ladakh, off to Ladakh, jolly Ladakh with JK ಬರವಲ್ಲ.
off to long jolly Ladakh. ಹಾ
ಎರಡು ಗಾಡಿ ಜೊತೆಗೆ ಲೋಡ್ ಮಾಡೋಕೆ ಸಿಮೆಂಟು ನಾಳೆ ಪ್ಲಾನ್ ಮಾಡಿದ್ದೀವಿ. ಬಟ್ ಇನ್ನು ಲೋಡ್ ಕನ್ಫರ್ಮ್ ಆಗಿಲ್ಲ. ಹೂವಂದ್ರೆ ಎರಡು ಗಾಡಿ ಜೊತೆಗೆ ಲೋಡ್ ಮಾಡ್ತೀವಿ. ಅವರು ಇಲ್ಲೇ ಓಸಿಆರ್ಪುರಾಗಿದ್ದಾರೆ, ನಾವು ಇವಾಗ ಇಲ್ಲಿ ಪಟಿಯಾಲದಾಗಿದ್ದೀವಿ. ಇಲ್ಲಿ ಸುತ್ತಮುತ್ತ ಏನು ಲೋಡ್ ಆಗಲ್ಲ. ಲುಧಿಯಾನ ಇಲ್ಲ ಜಲಂಧರ್ಗೆ ಹೋಗ್ಬೇಕು. ಲುಧಿಯಾನ 100 ಕಿಲೋಮೀಟ್ರ್ ಐತೆ, ಜಲಂಧರ್ 150 ಐತೆ. ಹೋಗಿ ಅಲ್ಲೇ ಲೋಡ್ ಮಾಡ್ಬೇಕು, ಇಲ್ಲೇನು ಲೋಡ್ ಆಗಲ್ಲ ನಾವು ಇರೋ ಜಾಗದಲ್ಲಿ. ಇಲ್ಲಿ ಆಗುತ್ತೆ, ಬಟ್ ಭಾಳ ಕಡಿಮೆ. ಬರೀ ಶ್ರೀನಗರಕ್ಕೆ ಲೋಡ್ ಮಾಡೋದಾಗಿದ್ರೆ ಇಲ್ಲೇ ಪಕ್ಕದಲ್ಲಿ ರಾಜಾಪುರಿಂದ ಲೋಡ್ ಆಗೋದು ಶ್ರೀನಗರ ಬಿಸ್ಕೆಟು. ಬಟ್ ನಾವು Ladakh ಹೋಗಿ ಬರ್ಬೇಕಂತ ಫಿಕ್ಸ್ ಆಗಿದ್ದೀವಿ. ನಮ್ಮ ಮಾಮ ಫಿಕ್ಸ್ ಆಗಿರೋದು ಫಸ್ಟು Ladakh ಹೋಗಲೇಬೇಕು ಅಂತ. ಹಾಗಾಗಿ ಹೋಗೋಣ Ladakh ಹೋಗಿ Ladakh ನೋಡಿಕೊಂಡು ಆರಾಮಾಗಿ ಬಂದು ಆಮೇಲೆ ಅಗರ್ತಲ ಲೋಡ್ ಮಾಡೋಣ ಅದು ಕಾಶ್ಮೀರಿಂದ. ಆ್ಯಕ್ಚುಲಿ ನಾನು Ladakh ಹೋಗೋದು ಬೇಡ, ಡೈರೆಕ್ಟಾಗಿ ಇಲ್ಲಿ ಶ್ರೀನಗರ್ ಹೋಗ್ಬಿಟ್ಟು ಶ್ರೀನಗರಿಂದ ಡೈರೆಕ್ಟಾಗಿ ಅಗರ್ತಲ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ನಮ್ಮ ಮಾಮ ಬೇಡ, Ladakh ಹೋಗಲೇಬೇಕು, ನಾನು ಬಂದಾಗೆ ಬೇಡ ಅಂತೀನಿ ನಾನು.
ಓ ಒಂದ್ಸತಿನೂ ಹೋಗಿಲ್ವಲ್ಲ.
ಅದಕ್ಕೆ ತೋರ್ಸೇ ಬಿಡೋದು Ladakh ಕರ್ಕೊಂಡೋಗಿ. ಬಟ್ ಈ ಗಾಡಿಗೆ ಹೋಗೋದು ಸ್ವಲ್ಪ ಡೇಂಜರ್, ಯಾಕಂದರೆ heavy cold. Actually door beading ಎಲ್ಲ ಗ್ಯಾಪ್ ಇದೆ, ಈ ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ, ಇದು ಡೋರ್ ಹಾಕಿದ್ರೆ ಈ ಗ್ಯಾಪ್ ನೋಡಿ ಇಲ್ಲಿ ಎಷ್ಟು ಬರುತ್ತೆ. ಈ ಗ್ಯಾಪಲ್ಲಿ ಗಾಳಿ ಸಖತ್ ಹೊಡಿತದೆ ಫುಲ್ ಕೆಳಗಿಂದ ಮೇಲ್ವರೆಗೂ. ಇದೊಂದು ಭಾಳ ಹಿಂಸೆ ಆಗುತ್ತೆ ನಮಗೆ, ಅದೊಂದು ಸ್ವಲ್ಪ ಸಮಸ್ಯೆ. ಅದು ಬಿಟ್ಟರೆ ಇನ್ನೇನು ಸಮಸ್ಯೆ ಏನಿಲ್ಲ, ಗಾಳಿ ಜಾಸ್ತಿ ಹೊಡೆಯುತ್ತೆ ಅನ್ನೋದೊಂದು ರೀಸನ್ ಅಷ್ಟೇ. ಬಟ್ ಅಡ್ಜಸ್ಟ್ ಮಾಡಿಕೊಂಡು ಹೋಗಿ ಬರೋಣ ನಮ್ಮ ಮಾವನಿಗೋಸ್ಕರ.
ಜಾಲಿ ಜಾಲಿ ಹೆಂಗ ಸ್ನೋ ಗಾಡಿ ಮೇಲೆ ಬೀಳುತ್ತೆ ಮಾಮ್.
ಆ್ಯಕ್ಚುಲಿ ಇವತ್ತು 2ನೇ ತಾರೀಕು, ಒಂದು 6ನೇ ತಾರೀಕು 7ನೇ ತಾರೀಕು ಏನೋ ಸ್ನೋ ಪ್ರೆಡಿಕ್ಷನ್ ಬೇರೆ ಐತೆ. ನಾಳೆ ಲೋಡ್ ಮಾಡ್ಕೊಂಡೋದ್ರೆ ಪಕ್ಕಾ ಸ್ನೋನಾಗ ತಗ್ಲಾಕಂತೀವಿ. ಸ್ನೋನಾಗ ತಗ್ಲಾಕೊಳೋದಕ್ಕಾಗಲಿ Ladakh ಹೋಗ್ಬೇಕು. ಏನು ಏನಂತ
ನೋಡ್ಲೇಬೇಕು ಅಂತ ಹೋಗ್ತಾ ಇರೋದು.
ಸ್ನೋ ನಮ್ಮ ಗಾಡಿ ಮೇಲೆ ಬಿಡ್ಬೇಕು. ಲಾಸ್ಟ್ ಟೈಮ್ ಒಂದೇ ಒಂದು, ಲಾಸ್ಟ್ ಇಯರ್ ಒಂದೇ ಒಂದು ದಿನದಲ್ಲಿ ಮಿಸ್ ಆದ್ವಿ. ಈ ಸಾರಿ ಮಿಕ್ಸ್ ಆಗಿ ಬಿಡಲ್ಲ, ಈ ಸಾರಿ ಸಾಧಿಸ್ಕೊಂಡು ಬರೋಣ.
ಸ್ನೋ ಗಾಡಿ ಮೇಲೆ ಬೀಳ್ಬೇಕು, ಬರ್ಬೇಕು.
ನಾವು ವಾಪಸ್ ಬರಬೇಕು, ನೆಕ್ಸ್ಟ್ Ladakh ಹೋಗೋದು ನಿಲ್ಲಿಸ್ಬೇಕು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಜಲಂಧರ್ ಕಡೆ ಪಯಣ ಶುರು ಮಾಡುವ. ಡೋರ್ ಹಾಕಿಲ್ಲ, ಗಾಡಿ ಮುಂದೆ ಬಿಡ್ತೀನಿ, ಹಾಕ್ ಬರೋಣ. ಸ್ವಲ್ಪ ಗಾಡಿ ಮುಂದೆ ಬಿಟ್ಟು ಹಿಂದೆ ಡೋರ್ ಹಾಕಿಲ್ಲ ಮಾಮ. ಆ ಬಾಳೆಕಾಯಿ ಎಲ್ಲಿ ಬಿಸಾಕೋದು ಅದನ್ನ ಯೋಚನೆ ಮಾಡ್ತಾ ಇದೀನಿ ನಾನು.
ಅದೇ ಮುಂದೆಗಡೆ ಅಲ್ಲದಾರ ಅದ್ ಯಾವ್ದೋ ಕಾಡು ಗೀಡು ಎಲ್ಲ ಜಾಗ ಇರತ್ತ ನೋಡ್ಬಿಟ್ಟು.
ಎಲ್ಲಿ ಸಿಗ್ತದ ಕಾಡು ಇಲ್ಲಿ? ಪಂಜಾಬ್ ಇದು.
ಹ್ಞೂ,
ಓ, ಇಲ್ಲಿ ಕಾಡು ಗೀಡು ಏನು ಇರಲ್ಲ.
ಅವ್ನು ಹೇಳಿದ್ದೆ ಹಂಗೆ, ಮತ್ತೆ ಇಲ್ಲೆಲ್ಲೋ ಹಾಕಕ್ಕಾಗಲ್ಲ
ನೋಡೋಣ ತಡಿ, ಏನನ್ ಮಾಡೋಣ ವ್ಯವಸ್ಥೆ. ಡೋರ್ ಎಲ್ಲ ಹಾಕಿದ್ದಾಯ್ತು, ಬನ್ನಿ ಇವಾಗ ಹೋಗೋಣ. ಓಡಿಸ್ಬೇಕಾ? ಹೋಗಿ ಓಡ್ಸು. ನಮ್ಮ ಮಾಮ ನಂಗೆ ಗಾಡಿನೇ ಕೊಡಲ್ಲ, ಅದೇ ನಮಗೆ ಸಮಸ್ಯೆ. ನಿಧಾನ ನಿಧಾನ ನಿಧಾನ. ಆಹಾ ಹಾ, ಈ ಥರ ಬ್ಲೂ ಲೈಟ್ ಹಾಕೊಂಡು ದೇವ್ರ ಫೋಟೋಗೆ ಲೈಟ್ ಹಾಕೊಂಡು ಓಡಿಸ್ತಾ ಇದ್ರೆ ಗಾಡಿ. ಏ ಮಾಮ್
ಇವಾಗ ಏನೋ ಒಂಥರ ಮಜಾ ನಂಗೆ.
ಬಾ ಲೆಫ್ಟ್ ಬಾ ಲೆಫ್ಟ್ ರಯ್ಯ. ಒಳ್ಳೆ ವ್ಯೂ. ಬೆಳಗ್ಗೆ ಗಾಡಿ ತೊಳಿಬೇಕು ಫಸ್ಟು. ಗ್ಲಾಸ್ ಕೂಡ ಒರೆಸಿಲ್ಲ 2 ದಿನದಿಂದ ನಾನ್ ಸ್ಟಾಪಾಗಿ ಹೊಡೆದಿರೋದ್ರಿಂದ. ಹೋಗಿ ಡಾಬಾ ಹತ್ರ ಹಾಕ್ತೀವಲ್ಲ ಬೆಳಗ್ಗೆ ಮಾಮ್, ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಉಳ್ದಿದ್ದ ಕೆಲ್ಸಗಳು. ಓಕೆ.
ಇವಾಗ ಫಸ್ಟ್ ಕಸ ಹಾಕ್ಬೇಕು, ಅದೇ ಇರೋದು. ಕಸ ಕಸ ಹಾಕ್ಬೇಕು, ಅದೇ ಇರೋದು.
ಇಲ್ಲಿ ಆಕ್ಚುಲಿ ಒಂದು ಮದ್ವೆ ಆಗ್ತೈತೆ ನೋಡ್ಬೋದು. ಕುದುರೆ ಗಾಡೀಲಿ ಮದ್ವೆ ಗಂಡನ ಕರ್ಕೊಂಡ್ ಬರ್ತಾ ಇದಾರೆ. ಮಾಮ ನಿನ್ನೆ ಹೆಂಗ್ ಮಾಮ, ನಿನ್ನೆ ಯಾವಾಗ ಮಾಮ ಕರ್ಕೊಂಡು ಹೋಗೋದು?
ಬ್ರೋ, ದೊಡ್ಡವ್ರು ಒಂದ್ ಮಾತು ಹೇಳಿದ್ದಾರೆ, ಕನಸು ಕಾಣ್ಬೇಕಂತೆ, ಕತೆಗಳು ಹೊಡಿಬಾರ್ದು.
ಏನಂತ?
ನಮ್ಗೆ ಹಂಗೆ ಬರೀ ಕನಸು ಕಾಣ್ಬೇಕು ಹೊರ್ತು ಕತೆಗಳು ಬೇಡ.
ಕತೆಗಳು ಹೊಡಿಬಾರ್ದು. ಮನೆ ಇವಾಗ ಇಲ್ಲಿಂದ ಸೀದಾ ಜಲಂಧರ್ ಕಡೆ ಹೋಗೋಣ. ಆಕ್ಚುಲಿ ಅದಾದ್ಮೇಲೆ ಮತ್ತೆ ಮುಂದಕ್ಕೆ ನಾವು ವ್ಲಾಗ್ ಶೂಟ್ ಮಾಡಲಿಲ್ಲ ನಾವು ನೈಟು. ಯಾಕಂದ್ರೆ ಅದು ಬಾಳೆಕಾಯ್ದು ವೇಸ್ಟ್ ಏನಿತ್ತು ಅದನ್ನ ನಾವು ಹೊರಗಡೆ ಎಸಿಬೇಕಿತ್ತು. ಎಲ್ಲ ನಾವು ವೇಸ್ಟ್ ಜಾಗ ನೋಡ್ಬಿಟ್ಟು ಯಾವ್ದನ್ನ ಕಾಡ್ ಗಿಡ ಅಂತದ್ದು ಒಟ್ಟು ಅದೇನು ಪ್ಲಾಸ್ಟಿಕ್ ಅಂತ ಐಟಮ್ ಅಲ್ಲ, ಎಲ್ಲ ಹಾಕಿದ್ರು ಕೊಳ್ತೋಗುತ್ತೆ, ಅದ್ರದ್ದೇನು ಸಮಸ್ಯೆ ಇಲ್ಲ. ಎಲ್ಲ ಜಾಗ ನೋಡಿ ಎಸೆನ ಅಂತ ಬಂದ್ವಿ. ಬಂದು ಎಸಿಯಕ್ಕೆ ಮಾಮ ಎಷ್ಟು ಅವರ್ ಆಯ್ತು ಅವಾಗ ಮೊನ್ನೆ? 2 ಅವರ್ ತಾನೆ?
2 ಅವರ್ ಆಯ್ತು.
2 ಅವರು ಕಷ್ಟಪಟ್ಟು 2.5 ton 3 ton ಅಷ್ಟು ಮಾಲ್ನ, ಕೊಳ್ತಿರೋ ಮಾಲ್ನ ಹೊರಗಡೆ ಹಾಕಿ 2 ಸಾರಿ ನಾನ್ ಜಾರಿ ಬಿದ್ದು ಅದ್ರಲ್ಲೇ ನಮ್ ಕಷ್ಟ ನಮ್ಗಾಗಿತ್ತು ಅವತ್ತು. ವಿಡಿಯೋ ಮಾಡೋಕ್ಕೂ ಮನ್ಸಾಗ್ಲಿಲ್ಲ.
ಅದೆಲ್ಲ ಮುಗಿಸ್ಕೊಂಡು ಸೀದಾ ಬರ್ತಾ ಇದ್ವಿ. ನೈಟ್ ಫುಲ್ ನಾವು ಡ್ರೈವ್ ಮಾಡ್ಕೊಂಡು, ನಮ್ಮ ಮಾಮನ ಗಾಡಿ ಓಡಿಸ್ತಿದ್ದ. ನನ್ನ ಡ್ರೆಸ್ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಬಟ್ಟೆ ಬಿಚ್ಚಾಕ ಹಂಗೆ ಬೇರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆರಾಮಾಗಿ ಕುಂತಿದ್ದು. ಬೆಳಗಿನ ಜಾವ 5 ಗಂಟೆಗೆ ಹೆವಿ ನಿದ್ದೆ ಬಂತು ಅಂತ ಗಾಡಿ ಸೈಡ್ಗೆ ಹಾಕಿ ಮಲಗಿದ್ದು. ಅದಾದ್ಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಎದ್ದು ನೋಡೋ ಅಷ್ಟೊತ್ತಿಗೆ ಟೈರ್ ಕಳ್ತನ ಆಗಿದ್ದು. ಕಮೆಂಟ್ ಎಲ್ಲ ಸಿಕ್ಕಾಪಟ್ಟೆ ಹಾಕಿದ್ರು, ಸುಮ್ಮನೆ ಕಳ್ಳನ ಮಕ್ಕಳು, ನೀವೇ ಕಳ್ಳನ ಮಕ್ಕಳು, ಸುಮ್ಮನೆ ಸುಮ್ಮನೆ ಹಾಕ್ತೀರಾ ಅಂತಂದೆಲ್ಲ. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ನೆಕ್ಸ್ಟ್ ವೀಡಿಯೋ ನೋಡಿ ಟೈರ್ ಹೆಂಗೆ ಕಳ್ತನ ಆಯಿತು, ಮತ್ತೆ ನಾವು ಏನು ವ್ಯವಸ್ಥೆ ಮಾಡ್ಕೊಂಡ್ವಿ ಅದಕ್ಕೆ, ಪ್ರತಿಯೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ನಾಳೆ ಸಂಜೆ 6 ಗಂಟೆಗೆ ಬರುತ್ತೆ. ಓಕೆ, ಅಲ್ಲಿವರೆಗೂ take care, tata, bye bye, good night.